ನಾನು
ಸರ್, ಇವತ್ತು ಸುಮಲತಾ ಅವ್ರು ಮೈಸೂರು ಬರ್ತಿದ್ದಾರೆ ಸರ್, ಬಟ್ ಮಂಡ್ಯದಲ್ಲಿ ಪ್ರಚಾರ ಇಲ್ಲ. ಅವ್ರ ಪರವಾಗಿ ಕ್ಯಾಂಪೇನ್ ಮಾಡೋದು ದರ್ಶನ್ ಅವ್ರು ಕ್ಯಾಂಪೇನ್ ಮಾಡ್ತಿದ್ದಾರೆ.
ಅವರ ಅವರ ಅವರು ಬಿ ಜೆ ಪಿಯ ಸದಸ್ಯರಾಗಿ ಅವರೇನು ಬಿ ಜೆ ಪಿ ಪಕ್ಷಕ್ಕೆ ಸೇರಿದ್ದಾರೆ. ಈಗ ಬೆಳಗ್ಗೆ ನಾನು ಯಾವುದೋ ಒಂದು ಹೇಳಿಕೆ ನೋಡಿದೆ, ಬಿ ಜೆ ಪಿಯ ನಾಯಕರು ಎಲ್ಲೆಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೂ ಮೂರು ದಿವಸ ಇದೆಯಲ್ಲ, ನೋಡೋಣ.
ಬಟ್ ನಿಮ್ ಪರವಾಗಿ ಒಂದು ಸಣ್ಣ ಸ್ಟೇಟ್ಮೆಂಟ್ ಕೂಡ ಮಾಡ್ತಿಲ್ಲ ಸರ್ ಅವರು.
ಈಗ ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ ಬೆಂಬಲ ಅಂತಲ್ಲ, ಸ್ಟೇಟ್ಮೆಂಟ್ ಮಾಡದೇನೂ ಬೆಂಬಲ ಕೊಡ್ಬೋದಲ್ಲ. ಅದರಿಂದ ನಾನು ಅವರು ಈಗಾಗಲೇ ಬಿ ಜೆ ಪಿಯ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದೇನಿದೆ, ನಾನು
ಸರ್, ಇವತ್ತು ಸುಮಲತಾ ಅವ್ರು ಮೈಸೂರು ಬರ್ತಿದ್ದಾರೆ ಸರ್, ಬಟ್ ಮಂಡ್ಯದಲ್ಲಿ ಪ್ರಚಾರ ಇಲ್ಲ. ಅವ್ರ ಪರವಾಗಿ ಕ್ಯಾಂಪೇನ್ ಮಾಡೋದು ದರ್ಶನ್ ಅವ್ರು ಕ್ಯಾಂಪೇನ್ ಮಾಡ್ತಿದ್ದಾರೆ.
ಅವರ ಅವರ ಅವರು ಬಿ ಜೆ ಪಿಯ ಸದಸ್ಯರಾಗಿ ಅವರೇನು ಬಿ ಜೆ ಪಿ ಪಕ್ಷಕ್ಕೆ ಸೇರಿದ್ದಾರೆ. ಈಗ ಬೆಳಗ್ಗೆ ನಾನು ಯಾವುದೋ ಒಂದು ಹೇಳಿಕೆ ನೋಡಿದೆ, ಬಿ ಜೆ ಪಿಯ ನಾಯಕರು ಎಲ್ಲೆಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೂ ಮೂರು ದಿವಸ ಇದೆಯಲ್ಲ, ನೋಡೋಣ.
ಬಟ್ ನಿಮ್ ಪರವಾಗಿ ಒಂದು ಸಣ್ಣ ಸ್ಟೇಟ್ಮೆಂಟ್ ಕೂಡ ಮಾಡ್ತಿಲ್ಲ ಸರ್ ಅವರು.
ಈಗ ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ ಬೆಂಬಲ ಅಂತಲ್ಲ, ಸ್ಟೇಟ್ಮೆಂಟ್ ಮಾಡದೇನೂ ಬೆಂಬಲ ಕೊಡ್ಬೋದಲ್ಲ. ಅದರಿಂದ ನಾನು ಅವರು ಈಗಾಗಲೇ ಬಿ ಜೆ ಪಿಯ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದೇನಿದೆ.